News at 1 PMಗೆ ಸ್ವಾಗತ. ನಾನು ಶ್ರೀಲಕ್ಷ್ಮಿ ರಾಜ್ಕುಮಾರ್. ಜಲ ರಾಕ್ಷಸನ ಅಟ್ಟಹಾಸಕ್ಕೆ ರಾಜ್ಯದಲ್ಲಿ 9 ಮಂದಿ ದುರ್ಮರಣಕ್ಕೀಡಾಗಿದ್ದಾರೆ. ಹಾವೇರಿ, ಬೆಳಗಾವಿ, ರಾಯಚೂರು, ಮಂಡ್ಯದಲ್ಲೂ ಕೂಡ ಸಾವು ಸಂಭವಿಸಿದೆ. ಧಾರವಾಡ, ಬಾಗಲಕೋಟೆಯಲ್ಲೂ ಕೂಡ ಶವಗಳು ತೇಲಿ ಬಂದಿದ್ದಾವೆ. ನಿನ್ನೆ ಮೃತಪಟ್ಟವರ ಶವಗಳು ತೇಲಿ ಬಂದಿರತಕ್ಕಂಥದ್ದು. ಒಟ್ಟಾರೆ ವರುಣನ ಆರ್ಭಟ ಅಮಾಯಕ ಜೀವಗಳನ್ನ ಬಲಿ ಪಡೀತಾ ಇದೆ. ಕರಾವಳಿಯ 3 ಜಿಲ್ಲೆಗಳಲ್ಲಿ 3 ದಿನ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ. ಕರಾವಳಿ ಭಾಗದ ಜಿಲ್ಲೆಗಳಲ್ಲೂ ಕೂಡ ಮಳೆ ಆರ್ಭಟ ಜೋರಿದೆ. ರಾಜ್ಯದ 18 ಜಿಲ್ಲೆಗಳಲ್ಲಿ ಕಟ್ಟೆಚ್ಚರ ಘೋಷಣೆ ಮಾಡಲಾಗಿದೆ. ಮತ್ತೆ ನರಕವನ್ನ ಸೃಷ್ಟಿಸಿದೆ ಮಹಾಮಳೆ, ಮಹಾಪ್ರವಾಹವನ್ನ ತಂದಿಟ್ಟಿದೆ. ಮತ್ತೆ ಜನಗಳು ಬೀದಿಗೆ ಬೀಳ್ತಾ ಇದ್ದಾರೆ. ಅಂಥ ಪರಿಸ್ಥಿತಿ. ರಾಜ್ಯಾದ್ಯಂತ ಜಲರಾಕ್ಷಸನ ಅಟ್ಟಹಾಸಕ್ಕೆ 9 ಜನ ದುರ್ಮರಣವನ್ನಪ್ಪಿದ್ದಾರೆ. ಹಾವೇರಿ, ಬೆಳಗಾವಿ, ರಾಯಚೂರು, ಮಂಡ್ಯದಲ್ಲಿ ಸಾವು ಸಂಭವಿಸಿದೆ. ಒಂದು ಕಡೆ ಮನೆ ಕುಸಿದು ಜನ ಮೃತಪಟ್ರೆ, ಮತ್ತೊಂದಿಷ್ಟು ಕಡೆ ಹೊಲಗಳಿಗೆ ಹೋಗಿದ್ದಂತಹ ವ್ಯಕ್ತಿ ಮೃತಪಟ್ಟಿರ್ತಕ್ಕಂಥದ್ದು. ಇವತ್ತು ಶವಗಳು ತೇಲಿ ಬಂದಿದ್ದಾವೆ ನಿನ್ನೆ ಮೃತಪಟ್ಟಿರೋ ವ್ಯಕ್ತಿಗಳದ್ದು. ಇಡೀ karnataka ಮುಳುಗ್ತಾ ಇದೆ. ಮತ್ತೆ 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 ವರುಣನ ಆರ್ಭಟ ಜೀವಗಳನ್ನ ಬಲಿ ಪಡಿತಾ ಇದೆ. ನಿನ್ನೆ ಆ ಹೊಲಕ್ಕೆ ಹೋಗಿದ್ದಂಥವ್ರು ಏನು ನೀರಲ್ಲಿ ಕೊಚ್ಕೊಂಡು ಹೋಗಿದ್ರು, ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗಿದ್ರು, ಆ ವ್ಯಕ್ತಿಗಳ ಶವ ಸಿಕ್ಕಿರ್ತಕ್ಕಂಥದ್ದು. ನೀರಿನಲ್ಲಿ ತೇಲಿ ಬಂದಿದೆ ಶವಗಳು. ಎಂಥ ಒಂದು ದುರ್ಭರ ಕಾಲದಲ್ಲಿ ನಾವೆಲ್ಲರೂ ಬದುಕ್ತಾ ಇದ್ದೀವಿ ಅನ್ನೋ ಒಂದು ಭಾವನೆನ ಹುಟ್ಟು ಹಾಕ್ತಾ ಇದೆ. ಅಷ್ಟರ ಮಟ್ಟಿಗೆ ಮಳೆ ಉತ್ತರ karnataka ದಲ್ಲಿ ತಾಂಡವವಾಡ್ತಾ ಇದೆ. ಮೃತ್ಯು ಮೃದಂಗ, ಮರಣ ಮೃದಂಗವನ್ನ ಬಾರಿಸ್ತಾ ಇದೆ. 9 ಜನ ಮೃತಪಟ್ಟಿದ್ದಾರೆ ನಿನ್ನೆಯಿಂದ ಇವತ್ತಿನವರೆಗೆ. ಮಂಡ್ಯದಲ್ಲೂ ಕೂಡ ಸಾವು ಸಂಭವಿಸಿದೆ, ಧಾರವಾಡದಲ್ಲೂ ಕೂಡ ಸಾವು ಸಂಭವಿಸಿದೆ. ಇನ್ನು ಪ್ರವಾಹದಲ್ಲಿ ಹೊಲಕ್ಕೆ ಅಂತ ಹೋಗಿರ್ತಕ್ಕಂಥವ್ರು, ತಮ್ಮ ತಮ್ಮ ಹೊಲ ನೋಡೋದಕ್ಕೆ ಅಂತ ಹೋದವರು ಕೂಡ ಕೊಚ್ಕೊಂಡು ಹೋಗಿರ್ತಕ್ಕಂಥ ಘಟನೆ ನಡೆದಿದೆ. ಮನೆಗಳು ಕುಸಿದಿದ್ದಾವೆ, ಸಾಕಷ್ಟು ಜೀವ ಹಾನಿಯಾಗಿದೆ. ಜನಗಳಿಗೆ ಬದುಕೇ ದುಸ್ತರ ಅನ್ನೋ ಪರಿಸ್ಥಿತಿ ಆಗಿದೆ. ಎರಡೆರಡು ಸಾರಿ ಮೂರ್ ಮೂರ್ ಸಾರಿ ಬಿತ್ತಿದ್ರು ಕೂಡ ಬೆಳೆಗಳೆಲ್ಲ ಮತ್ತೆ ಮತ್ತೆ ಕೊಚ್ಕೊಂಡು ಹೋಗಿದೆ. ಹೊಲಕ್ಕೆ ಹೋದವರು, ಊರಲ್ಲಿದ್ದವರು ಕೂಡ ಕೊಚ್ಕೊಂಡು ಹೋಗಿದ್ದಾರೆ. ಜನಸೇವೆಯ ಪ್ರತಿಜ್ಞೆ ಮಾಡಿ ಅಧಿಕಾರಕ್ಕೆ ಬಂದು ಏನ್ ಮಾಡಿದ್ರಿ ಸ್ವಾಮಿ? ರಸ್ತೆ ದುರಸ್ತಿ ಮಾಡೋಕ್ ಆಗದೆ ಇದ್ರೆ ನೀವು ಇದ್ದು ಏನು ಪ್ರಯೋಜನ? DCM ಕಾರಜೋಳಗೆ ಪತ್ರ ಬರೆದು ಪುಟ್ಟ ಬಾಲಕಿ ತರಾಟೆ ತಗೊಂಡಿದ್ದಾಳೆ. ಜನಸೇವೆ ಮಾಡಕ್ ಆಗಿಲ್ಲ ಅಂತಂದ್ರೆ ನೀವಿದ್ದು ಏನು ಪ್ರಯೋಜನ? ಪುಟ್ಟ ಬಾಲಕಿಯಿಂದ ಪಾಠ ಹೇಳಿಸಿಕೊಳ್ಳೋ ಪರಿಸ್ಥಿತಿ ಬಂತ? ಮಳೆ ನೀರಲ್ಲೇ ನಿಂತು DCM ಕಾರಜೋಳಗೆ ಪತ್ರ ಬರೆದಿದ್ದಾಳೆ ಈ ಪುಟ್ಟ ಬಾಲಕಿ. ರಸ್ತೆ ದುರಸ್ತಿ ಮಾಡಿಕೊಡಿ ಅಂತ ಪತ್ರ ಬರೆದು ನಿವೇದಿಸಿಕೊಂಡಿದ್ದಾಳೆ. ಮುಧೋಳದ ರನ್ನ ಬೆಳಗಲಿಯ ಬಾಲಕಿ. ಈ ಬಾಲಕಿಯ ವಿಡಿಯೋ ಇದೀಗ ವೈರಲ್ ಆಗಿದೆ. ನಿರಂತರ 3 ದಿನಗಳಿಂದ ನೀರು ಹರಿದು ರಸ್ತೆ ಹಾಳಾಗಿದೆ. ನೀವು ಜನಸೇವೆ ಮಾಡುವ ಪ್ರತಿಜ್ಞೆ ಮಾಡಿ ಅಧಿಕಾರಕ್ಕೆ ಬಂದಿರ್ತೀರಿ, ಸಮಸ್ತ karnataka ದ ಕೋಟ್ಯಂತರ ಜನರೆದುರು. ಈಗ ಅಂಥ ಪ್ರತಿಜ್ಞೆ ಮಾಡಿ ಅಧಿಕಾರಕ್ಕೆ ಬಂದ ರಾಜಕಾರಣಿ ಆಗಿದ್ರೆ ಕೂಡಲೇ ಸ್ಪಂದಿಸಿ. 3 ದಿನಗಳಿಂದ ರಸ್ತೆ ಕೆಟ್ಟರು ಕೂಡ ಯಾರು ಸ್ಪಂದಿಸ್ತಾ ಇಲ್ಲ. ಬಾಲಕಿಯ ಅಳಲು.
ಹಾಗೂ ಸದಸ್ಯರು, ಮಾನ್ಯ ಬೆಳಗಲಿಯ ಪಟ್ಟಣದ ಮುಖ್ಯ ಅಧಿಕಾರಿಗಳಿಗೆ ಹಾಗೂ ಮುಧೋಳ ತಾಲೂಕಿನ ಹಾಲಿ ಶಾಸಕರಿಗೂ ಹಾಗೂ ನಮ್ಮ ಬೆಳಗಲಿ ಪಟ್ಟಣದ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಚೇರ್ಮನ್ರು ಹಾಗೂ ಸದಸ್ಯರು, 17ನೇ ವಾರ್ಡಿನ ಮೆಂಬರ್ಗಳು ತಿಳಿಸುವುದು ಏನೆಂದರೆ, ನಮ್ಮ ಬೀದಿ ರಸ್ತೆ ಜಲಾವೃತವಾಗಿದೆ. ಬೆಳಗಲಿಯಿಂದ ಚಿಮ್ಮರ್ ರಸ್ತೆ ಹಾಳಾಗಿದೆ. ನೀರು ಕೂಡ 3 ದಿನ ಸತತವಾಗಿ ನೀರು ಹರಿದು ಬರುತ್ತದೆ. ಆದ ಕಾರಣ ಯಾರೂ ಕೂಡ ಈ ರಸ್ತೆ ಬಗ್ಗೆ ತಲೆ ಕೆಡಿಸಿಕೊಂಡಿಲ್ಲ. ನೀವು ನಿಜವಾಗಿಯೂ ಜನಸೇವೆ ಮಾಡಲು ಪ್ರಮಾಣ ಮಾಡಿದರೆ, ನಿಮ್ಮ ರಾಜಕಾರಣಿಗಳಾಗಿದ್ದರೆ, ಒಂದು ರಸ್ತೆ ಕೂಡ ಮಾಡುವುದಾಗಿದ್ದರೆ ನೀವು ಯಾಕೆ ಜನಪ್ರತಿನಿಧಿ ಆಗಬೇಕು? ಮಾನ್ಯ ಬೆಳಗಲಿಯ ಪಟ್ಟಣದ ಮುಖ್ಯ ಅಧಿಕಾರಿಗಳಿಗೆ ಹಾಗೂ ಮುಧೋಳ ತಾಲೂಕಿನ ಹಾಲಿ ಶಾಸಕರಿಗೂ ಹಾಗೂ ನಮ್ಮ ಬೆಳಗಲಿ ಪಟ್ಟಣದ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಚೇರ್ಮನ್ರು ಹಾಗೂ ಸದಸ್ಯರು, 17ನೇ ವಾರ್ಡಿನ ಮೆಂಬರ್ಗಳು ತಿಳಿಸುವುದು ಏನೆಂದರೆ, ನಮ್ಮ ಬೀದಿ ರಸ್ತೆ ಜಲಾವೃತವಾಗಿದೆ. ಬೆಳಗಲಿಯಿಂದ ಚಿಮ್ಮರ್ ರಸ್ತೆ ಹಾಳಾಗಿದೆ. ನೀರು ಕೂಡ 3 ದಿನ ಸತತವಾಗಿ ನೀರು ಹರಿದು ಬರುತ್ತದೆ. ಆದ ಕಾರಣ ಯಾರೂ ಕೂಡ ಈ ರಸ್ತೆ ಬಗ್ಗೆ ತಲೆ ಕೆಡಿಸಿಕೊಂಡಿಲ್ಲ. ನೀವು ನಿಜವಾಗಿಯೂ ಜನಸೇವೆ ಮಾಡಲು ಪ್ರಮಾಣ ಮಾಡಿದರೆ
ಪುಟ್ಟ ಬಾಲಕಿಯಿಂದ ಪಾಠ ಹೇಳಿಸಿಕೊಳ್ಳಬೇಕಾದ ಪರಿಸ್ಥಿತಿ ಜನಪ್ರತಿನಿಧಿಗಳಿಗೆ. ಪುಟ್ಟ ಬಾಲಕಿ ಹೇಳಿದ್ರು ಕೇಳಲ್ಲ, ದೊಡ್ಡವರು ಹೇಳಿದ್ರು ಕೇಳಲ್ಲ, ಜನಗಳು ಕೊಚ್ಕೊಂಡು ಹೋಗ್ತಾ ಇದ್ರು, ಆ ಕಡೆ ತಿರುಗಿ ನೋಡ್ತಿಲ್ವಾ, ಯಾಕೆ ಇಂಥ ಪರಿಸ್ಥಿತಿ, ನೀವಿದ್ದು ಏನ್ ಪ್ರಯೋಜನ ಅಂತ ಪುಟ್ಟ ಪುಟ್ಟ ಮಕ್ಕಳು ಕೇಳುವಂತ ಪರಿಸ್ಥಿತಿ. ಸ್ಥಳೀಯರಾಗಿರ್ತಕ್ಕಂಥ ಆನಂದ್ ಅವ್ರು ನಮ್ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಆನಂದ್ ಅವರೇ, ಪಾಪ ಪುಟ್ಟ ಮಕ್ಕಳು ನೀರಲ್ಲಿ ನಿಂತ್ಕೊಂಡು ಈ ಪತ್ರನ ಓದಿ ಜನಪ್ರತಿನಿಧಿಗಳಿಗೆ ನೀವಿದ್ರೆ ಏನ್ ಪ್ರಯೋಜನ ಅಂತ ಪ್ರಶ್ನೆ ಕೇಳೋ ಪರಿಸ್ಥಿತಿ ಬಂತಲ್ಲ, ಯಾಕೆ ಹಿಂಗಾಗಿದೆ ಸ್ವಾಮಿ, ಏನಾಗಿದೆ ನಿಮ್ಮೂರಲ್ಲಿ?
ಬರುತ್ತದೆ. ಆದ ಕಾರಣ.
ಹೆಂಗೆ?
ಆನಂದ್ ಅವರ ಕೇಳಿಸ್ತಾ ಇದೆಯಾ ನನ್ ಧ್ವನಿ?
ಹಾಂ ಹಾಂ ಹೇಳಿ ಮೇಡಮ್.
ಏನಾಗಿದೆ ನಿಮ್ಮೂರಲ್ಲಿ? ದೃಶ್ಯಗಳಲ್ಲೇನೋ ಸಂಪೂರ್ಣ ನೀರ್ ತುಂಬಿಕೊಂಡಿರೋದು ಕಾಣ್ತಾ ಇದೆ.
ನೀರು ತುಂಬೈತಿ ಮೇಡಮ್, ಎಲ್ಲ ಕಡೆ ನೀರು ಐತ್ರಿ ಈಗ.
ಹ್ಮ್
ಆಮ್ಯಾಗ ಈ ಮಳೆ ಹೆಚ್ಚಾಗದಂತೆ ರೋಡು ಕೊಚ್ಕೊಂಡು ಹೋಗ್ಯಾವ ಮೇಡಮ್ ಅವ್ರ.
ಹ್ಮ್
ಆಮ್ಯಾಗ ಅಲ್ಲಲ್ಲೇ ರೋಡ್ ತೆಗ್ ಬಿದ್ದಾವ್ರಿ ಈ ಮಳಿಗೆ ರೀ.
ಹ್ಮ್
ಆಮ್ಯಾಗ ಹೊಲ ಗದ್ದೆಗಳು ಎಲ್ಲ ಕೆತ್ಕೊಂಡು ಮಣ್ಣದು ಎಲ್ಲ ಹೋಗೈತಿ ಮೇಡಮ್ ಅವ್ರ.
ಹ್ಮ್
ಬದುಕೋ ಹೊಡೆದಾವೆ, ಎಲ್ಲ ನುಕ್ಸಾನ್ ಭಾಳ ಐತಿ ಮೇಡಮ್.
ಪಂಚಾಯತಿ ಸದಸ್ಯರು ಅಥವಾ ಯಾವುದೇ ಜನಪ್ರತಿನಿಧಿಗಳು ಅಲ್ಲಿ ನಿಮ್ಗೆ ಸ್ಪಂದಿಸ್ಲಿಲ್ವಾ?
ಅವ್ರನ್ನ ಇದಾಗಿಲ್ಲ ಮೇಡಮ್, ಅದ ಮುಟ್ಟಿಲ್ಲ ಮೇಡಮ್ ಅವ್ರನ್ನ. ಅದು ಅವ್ರಿಗೆ ಇನ್ನೂ ಸ್ಪಂದಿಸ್ತಾರೆ ಮೇಡಮ್.
ಹ್ಮ್
ಅಂಥವ್ರು ಯಾರು ಮೆಂಬರ್ಗಳು ಏನಿಲ್ಲ ಮೇಡಮ್, ಎಲ್ಲಾರು ಮೆಂಬರ್ಗಳು ಎಲ್ಲ ಒಕ್ಕಟ್ಟಾಗಿದ್ದಾರೆ, ಮಾಡ್ತಾರೆ ಮೇಡಮ್ ಕೆಲಸ.
ಹ್ಮ್ ಸೊ MLA ಗಮನಕ್ಕೆ ತಂದಿದ್ದೀರಾ ಅಥವಾ ಕಾರಜೋಳ ಅವ್ರ ಗಮನಕ್ಕೆ ತಂದಿದ್ದೀರಾ? ಯಾರ ಗಮನಕ್ಕೆ ತಂದಿದ್ದೀರಿ ನೀವು ಅಲ್ಲಿ?
ಇಲ್ಲಿ ಕಾರ್ದವ್ರ ಗಮನಕ್ಕೆ ಬಂದಿರ್ಬೋದು ಮೇಡಮ್ ಅವ್ರ, ನಾನು ಇಲ್ಲ ಅಂತ ಹೇಳಲ್ಲ, ಬಂದಿರ್ಬೋದು ಮೇಡಮ್ ಗಮನಕ್ಕೆ.
ಹ್ಮ್
ಯಾಕಂದ್ರೆ ಎಲ್ಲ ಕಡೆ ಪ್ರವಾಹ ಹೇಳ್ತೈತಿ ಮೇಡಮ್ ಅವ್ರ.
ಹ್ಮ್ ಓಕೆ ಓಕೆ, ಹೇಳಿ ಹೇಳಿ.
ಹಲೋ ಮ್ಯಾಮ್, ಓಕೆ. ಅಂದ್ರೆ ಎಲ್ಲ ಕಡೆ ಪ್ರವಾಹ ಹೇಳ್ತೈತಿ ಮೇಡಮ್, ಅದು ನಮ್ಮ ಊರಾಗ ಒಂದ್ ಸ್ವಲ್ಪ ಹೆಚ್ಚಾಗಿದೆ ಮೇಡಮ್.
ಹ್ಮ್
ಆಮ್ಯಾಗ ಬಂದಿರ್ತೈತಿ ಮೇಡಮ್, ಎಲ್ಲಾರ ಗಮನಕ್ಕೆ ಬಂದೇ ಇರ್ತೈತ್ರಿ. ಸ್ವಲ್ಪ ಹೆಚ್ಚು ಇದನ್ನ ಮಾಡಿ ಒತ್ತು ಕೊಟ್ಟು ನೋಡಿ ಕೆಲಸ ಮಾಡ್ಬೇಕಾಗತ್ರಿ ನಾ
ಕೆಲಸ ಮಾಡಬೇಕು ಅಂತ. ಆಲ್ರೈಟ್ ಆನಂದ್ ಅವರು, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿರಿ.
ಕೆಲಸ.
ಗೋವಿಂದ್ ಕಾರಜೋಳ ಅವರು, DCM ಉಪಮುಖ್ಯಮಂತ್ರಿ ಗೋವಿಂದ್ ಕಾರಜೋಳ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಸರ್, ಇಲ್ಲಿ ಪುಟ್ಟ ಬಾಲಕಿ ನಿಮಗೆ ಪತ್ರ ಬರೆದು ಅದನ್ನ ಓದಿ ಹೇಳ್ತಾ ಇರ್ತಕ್ಕಂಥ ವಿಡಿಯೋ ವೈರಲ್ ಆಗಿದೆ ನಿಮ್ಮದೇ ಕ್ಷೇತ್ರದಲ್ಲಿ. ಅಲ್ಲಿ ರಸ್ತೆ ಸಂಪರ್ಕ ಸಂಪೂರ್ಣ ಕಡಿತಗೊಂಡಿದೆ, ಜನಸೇವೆ ಅಂತ ಪ್ರತಿಜ್ಞೆ ಮಾಡಿದ್ದೀರಿ, ಅಧಿಕಾರಕ್ಕೆ ಬಂದು ಏನ್ ಮಾಡಿದ್ರಿ ಅಂತ ಪುಟಾಣಿ ಬಾಲಕಿ ಒಬ್ಳು ಕೇಳ್ತಾ ಇದ್ದಾಳೆ. ಏನ್ ಹೇಳೋಕ್ ಬಯಸ್ತೀರಿ?
ಹಲೋ,
ಮುಧೋಳದ ರನ್ನ ಬೆಳಗಲಿ ಅಲ್ಲಿನ ಬಾಲಕಿಯ ವಿಡಿಯೋ ಸರ್.
ಏ ಕೊಡಮ್ಮ, ಕೊಡು ಕೊಡು ಕೊಡಿ.
ಸರ್ ನೀವು ಮಾತನಾಡಿ, ಅವ್ರ ಲೈನಲ್ಲಿ ಇದ್ದಾರೆ, ಆ ಊರಿನ ಜನ ಲೈನಲ್ಲಿ ಇದ್ದಾರೆ, ನೀವು ಮಾತನಾಡಿ.
ಆಯ್ತು. ಇಡೀ ಉತ್ತರ karnataka ನೇ ಇವತ್ತು ಪ್ರವಾಹದಲ್ಲಿ ಮಳೆಯಿಂದ ಇಡೀ ರಾಜ್ಯನೇ ಹಾಳಾಗಿದೆ.
ಹ್ಮ್
ಹಾಳಾದಂತದನ್ನ ರಿಪೇರಿ ಮಾಡ್ಲಿಕ್ಕೆ ಇನ್ನೂ ಸಮಯ ಬೇಕಾಗ್ತದೆ. ಯಾಕಂದ್ರೆ ಇನ್ನೂ 3-4 ದಿವಸ ಮಳೆ ಇದೆ.
ಹ್ಮ್
ಮಳೆ ಮುಗಿದ ಮೇಲೆ ನಾವು ಮಾಡ್ಬೇಕಾಗ್ತದೆ ಹೊರತು ಮಳೆಯಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ.
ಹ್ಮ್
ಮಳೆಯಲ್ಲಿ ಮಾಡಿದ್ರೆ ಮತ್ತೆ ಕೊಚ್ಕೊಂಡು ಹೋಗ್ತದ.
ಹ್ಮ್ ಇದುವರೆಗೂ ಯಾಕೆ ಮಾಡಿಲ್ಲ?
ಮಾಡ್ತೀವಿ.
ನಮ್ಗೆ ಸಂಪರ್ಕನೇ ಇಲ್ಲ ಬೇರೆ ಗ್ರಾಮದೊಂದಿಗೆ.
ಇದುವರೆಗೆ ಯಾಕೆ ಮಾಡಿಲ್ಲ ಅಂದ್ರೆ ಮಳೆನೇ ಬಿಟ್ಟಿಲ್ಲಲ್ಲ. ಮಳೆ ಬಿಡ್ಬೇಕ ಇಲ್ಲ, ಮಳೆ ಬಿಟ್ಟ ಮೇಲೆ ಮಾಡ್ತೀವಿ.
ಹ್ಮ್ ಹ್ಮ್ Okay, thank you Govind Karjol ಅವರೇ. ಮಳೆ ಬಿಟ್ಟ ಮ್ಯಾಗ ಮಾಡ್ತೀವಿ ಅನ್ನೋದು ಗೋವಿಂದ್ ಕಾರಜೋಳ ಅವರ ಉತ್ತರ. ಇದು ಕಾಮನ್ ಸೆನ್ಸ್ ಇರೋ ಯಾರಿಗಾದ್ರೂ ಅರ್ಥ ಆಗುತ್ತೆ, ಮಳೆ ಬರ್ತಾ ಇದೆ ಅಲ್ಲಿ ರಸ್ತೆ ನಿರ್ಮಾಣ ಮಾಡಕ್ಕಾಗಲ್ಲ ಅಂತ. ಆದ್ರೆ ಅರ್ಥ ಆಗದ ವಿಚಾರ, ಜನಪ್ರತಿನಿಧಿಗಳು ನೀವು ಪ್ರತಿಜ್ಞೆ ಮಾಡಿ ಅಧಿಕಾರಕ್ಕೆ ಬಂದಿರ್ತೀರಿ, ಪುಟ್ಟ ಬಾಲಕಿ ಹೇಳಿದ ಹಾಗೆ ಇದುವರೆಗೂ ಯಾಕೆ ರಸ್ತೆ ಮಾಡಿಲ್ಲ ಅನ್ನುವಂಥದ್ದು ಪ್ರಶ್ನೆ. ಅವರು ಅಲ್ಲಿ ಅಪ್ರೋಚ್ ಮಾಡಿದ್ದಾರೆ, ಅಲ್ಲಿ ಎಲ್ಲ ಜನಪ್ರತಿನಿಧಿಗಳನ್ನ ಅಪ್ರೋಚ್ ಮಾಡಿದ್ದಾರೆ, ತಾಲೂಕ್ ಪಂಚಾಯತಿ ಅಥವಾ ಗ್ರಾಮ ಪಂಚಾಯತಿ ಮೆಂಬರ್ ಇಂದ ಹಿಡಿದು ಎಲ್ಲರ ಗಮನಕ್ಕೂ ಬಂದಿರುತ್ತಿದ್ದು, ಆದ್ರೆ ಯಾರು ಕ್ರಮ ಕೈಗೊಂಡಿಲ್ಲ.
ಹಾಗೂ ಮುಧೋಳ ತಾಲೂಕಿನ ಮಾನ್ಯ ಬೆಳಗಲಿಯ ಪಟ್ಟಣದ ಮುಖ್ಯ ಅಧಿಕಾರಿಗಳಿಗೆ ಹಾಗೂ ಮುಧೋಳ ತಾಲೂಕಿನ ಹಾಲಿ ಶಾಸಕರಿಗೂ ಹಾಗೂ ನಮ್ಮ ಬೆಳಗಲಿ ಪಟ್ಟಣದ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಚೇರ್ಮನ್ರು ಹಾಗೂ ಸದಸ್ಯರು, 17ನೆಯ ವಾರ್ಡಿನ ಮೆಂಬರ್ಗಳು ತಿಳಿಸುವುದು ಏನೆಂದರೆ, ನಮ್ಮ ಬೀದಿ ರಸ್ತೆ ಜಲಾವೃತವಾಗಿದೆ. ಬೆಳಗಲಿಯಿಂದ ಚಿಮ್ಮರ್ ರಸ್ತೆ ಹಾಳಾಗಿದೆ. ನೀರು ಕೂಡ 3 ದಿನ ಸತತವಾಗಿ ನೀರು ಹರಿದು ಬರುತ್ತದೆ. ಆದ ಕಾರಣ ಯಾರೂ ಕೂಡ ಈ ರಸ್ತೆ ಬಗ್ಗೆ ತಲೆ ಕೆಡಿಸಿಕೊಂಡಿಲ್ಲ. ನೀವು ನಿಜವಾಗಿಯೂ ಜನಸೇವೆ ಮಾಡಲು ಪ್ರಮಾಣ ಮಾಡಿದರೆ, ನಿಮ್ಮ ರಾಜಕಾರಣಿಗಳು ಆಗಿದ್ದರೆ, ಒಂದು ರಸ್ತೆ ಕೂಡ ಮಾಡುವುದಾಗಿದ್ದರೆ.